ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು NPS ವಾತ್ಸಲ್ಯ ಯೋಜನೆ, ಈ ಯೋಜನೆಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಈ ಯೋಜನೆಯ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಬೇಕಂದ್ರೆ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಮಕ್ಕಳ ಭವಿಷ್ಯಕ್ಕಾಗಿ NPS ವಾತ್ಸಲ್ಯ ಯೋಜನೆ ಅಂತ ಹೇಳಿ 2026ರ ಆರಂಭದಲ್ಲಿ ಯೋಜನೆಯನ್ನು ಸರಳಗೊಳಿಸಲಾಗಿದೆ. ಇದು ಮೊದಲೇ ಇತ್ತು ಯೋಜನೆ. ಈಗ 2026ರಲ್ಲಿ ಅದನ್ನು ಈಸಿಯಾಗಿ ಜನರಿಗೆ ತಲುಪಲಿ ಅಂತ ಹೇಳಿ ಈಸಿ ಆಗೋ ಹಾಗೆ ಅದನ್ನು ಸರಳಗೊಳಿಸಲಾಗಿದೆ. ಇದು ಈಗ ಹೋದ ದಿನಗಳಲ್ಲಿ ಎಲ್ಲ ವಾರ್ಷಿಕವಾಗಿ ಒಂದು ವರ್ಷಕ್ಕೆ 1,000 ರೂಪಾಯಿನ ಕಟ್ಟಬೇಕಾಗಿತ್ತು. ಆದರೆ ಇವಾಗ 250 ರೂಪಾಯಿಗೆ ಅದನ್ನು ಇಳಿಕೆ ಮಾಡಲಾಗಿದೆ. ಮಗುವಿಗೆ 18 ವರ್ಷ ತುಂಬಿದಾಗ 80%ವರೆಗೆ ಹಣವನ್ನು ಹಿಂಪಡೆಯಬಹುದು ಅಂತಂದು ಹೇಳಿ ತಿಳಿಸಿದ್ದಾರೆ. ನೋಡೋಣ ಬನ್ನಿ, ಇದರ ಲಕ್ಷಣಗಳು ಹೇಗಿರುತ್ತೆ, ಈ ಯೋಜನೆ ಪ್ರಮುಖ ಲಕ್ಷಣಗಳು ಅನ್ನೋದನ್ನು. 18 ವರ್ಷದೊಳಗಿನ ಎಲ್ಲ ಭಾರತೀಯರು ಮತ್ತು ಭಾರತೀಯ ಮೂಲದವರು ಒಳಗೊಂಡಂತೆ ಈ ಖಾತೆಯನ್ನು ತೆರೆಯಬಹುದು. ವಾರ್ಷಿಕ ಕನಿಷ್ಠ ಹೂಡಿಕೆಯನ್ನು ಈಗ 250 ರೂಪಾಯಿಗೆ ಇಳಿಸಲಾಗಿದೆ. ಹಿಂದೆ ಇದು 1,000 ರೂಪಾಯಿ ಇತ್ತು, ಈಗ 250 ರೂಪಾಯಿಗೆ ಇಳಿಸಲಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ಹೂಡಿಕೆಗೆ ಯಾವುದೇ ಗರಿಷ್ಠ ಮಿತಿ ಇಲ್ಲ. ಅಂದರೆ ನೀವು ನಿಮ್ಮ ಮಕ್ಕಳ ಹೆಸರಲ್ಲಿ ಎಷ್ಟು ಬೇಕಾದರೂ ಹೂಡಿಕೆಯನ್ನು ಮಾಡ್ಬೋದು. ಕೇವಲ ಪೋಷಕರಷ್ಟೇ ಅಲ್ಲದೆ ಸಂಬಂಧಿಕರು ಮತ್ತು ಸ್ನೇಹಿತರು ಕೂಡ ಮಗುವಿನ ಖಾತೆಗೆ ಹಣವನ್ನು ಉಡುಗೊರೆಯಾಗಿಯೂ ಸಹ ನೀಡಬಹುದು. ಹಣವನ್ನು ಹೇಗೆ ಪಡೆಯೋದು ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ಹಣವನ್ನು ಹಿಂಪಡೆಯಲು ಅವಕಾಶ ನೀಡಿದ ಮಾತ್ರಕ್ಕೆ ಎಲ್ಲ ಸಂದರ್ಭದಲ್ಲೂ ಹಣವನ್ನು ಹಿಂಪಡೆಯಲು ಆಗಲ್ಲ. ಮಕ್ಕಳ ತುರ್ತು ಅಗತ್ಯಗಳಿಗೆ ಮಾತ್ರ ಹಿಂಪಡೆಯಲು ಅವಕಾಶವನ್ನು ನೀಡಿದ್ದಾರೆ ಈ ಯೋಜನೆ ಅಡಿಯಲ್ಲಿ. ಮಕ್ಕಳ ಹೆಸರಿನಲ್ಲಿ ಖಾತೆ ತೆರೆದು 3 ವರ್ಷಗಳ ನಂತರ ಭಾಗಶಃ ಹಣವನ್ನು ಹಿಂಪಡೆಯಬಹುದು. ಅಂದರೆ ಈಗ ಈ 3 ವರ್ಷ ಆದಮೇಲೆ ಮಕ್ಕಳ ಹೆಸರಲ್ಲಿ ಖಾತೆಯನ್ನು, ಅಕೌಂಟನ್ನು ಓಪನ್ ಮಾಡಿ 3 ವರ್ಷ ಆದಮೇಲೆ ಈಗ ನಾವು ಎಷ್ಟು ದುಡ್ಡು ಕಟ್ಟಿರ್ತೇವಲ್ಲ ಅದರ ಅರ್ಧ ಹಣವನ್ನು ನಾವು ಪಡಿಬೋದು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಸಾಮಾನ್ಯ ಸಂದರ್ಭಗಳಲ್ಲಿ ಅಂದರೆ ತನ್ನ ಸ್ವಂತ ಕೊಡುಗೆ ಅಂದರೆ ನಾವೀಗ ಎಷ್ಟು ದುಡ್ಡು ಕಟ್ಟಿರ್ತೇವಲ್ಲ ಅದರ 25%ನ್ನು ಮಾತ್ರ ಹಿಂಪಡೆಯಲು ಅವಕಾಶ ಇದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಉನ್ನತ ಶಿಕ್ಷಣ, ಗಂಭೀರ ಕಾಯಿಲೆಗಳ ಚಿಕಿತ್ಸೆ ಅಥವಾ 75% ಹೆಚ್ಚಿನ ಅಂಗವೈಕಲ್ಯದ ಸಂದರ್ಭದಲ್ಲಿ ಬಳಸಬಹುದು ಅಂತ ಹೇಳಿ, 75%ಕ್ಕಿಂತ ಹೆಚ್ಚಿನ ಅಂಗವೈಕಲ್ಯ ಸಂದರ್ಭಗಳಲ್ಲಿ ಬಳಸ್ಬೋದು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಮಗುವಿಗೆ 18 ವರ್ಷ ತುಂಬುವ ಮೊದಲು 3 ಬಾರಿ ತಗೋಬೋದು ದುಡ್ಡನ್ನ. ಮತ್ತು 18ರಿಂದ 21 ವರ್ಷಗಳ ನಡುವೆ 2 ಬಾರಿ ಹಣವನ್ನು ಹಿಂಪಡೆಯಲು ಅವಕಾಶ ನೀಡಿದ್ದಾರೆ. 18 ವರ್ಷ ತುಂಬಿದ ನಂತರ ಹೇಗೆ ಇದನ್ನು ದುಡ್ಡು ಹಿಂಪಡೆಯೋದು ಅನ್ನೋದಾದರೆ, ಮಗುವಿಗೆ 18 ವರ್ಷ ತುಂಬಿದ ಬಳಿಕ ಮಕ್ಕಳು ಪ್ರೌಢಾವಸ್ಥೆಯನ್ನು ತಲುಪುತ್ತಾರೆ. ಹೀಗಾಗಿ ಮಗು ವಯಸ್ಕನಾದಾಗ ಅಥವಾ 18 ವರ್ಷ ತುಂಬಿದಾಗ ಖಾತೆಯನ್ನು ನವೀಕರಿಸಲು 3 ತಿಂಗಳ ಅವಕಾಶ ಇರುತ್ತೆ. ಈ ವೇಳೆ ಹಣವನ್ನು ಹಿಂಪಡೆಯಲು 3 ಆಯ್ಕೆಗಳನ್ನು ನೀಡಲಾಗಿದೆ. ಮೊದಲನೇ ಆಯ್ಕೆ ಏನು ಅಂದರೆ, ಒಂದು ವೇಳೆ ನೀವು ದುಡ್ಡು ತುಂಬಿರ್ತೀರಲ್ಲ, ಅದು 8 ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಕಡಿಮೆ ಇದ್ದರೆ ಸಂಪೂರ್ಣ ಹಣವನ್ನು ಒಟ್ಟಿಗೆ ಹಿಂಪಡೆಯಬಹುದು. 8 ಲಕ್ಷ ರೂಪಾಯಿಗಿಂತ ಕಡಿಮೆ ಇದ್ದರೆ ಒಟ್ಟಿಗೆ ಹಣವನ್ನು ಹಿಂಪಡೆಯಬಹುದು. ಎರಡನೇ ಆಯ್ಕೆ ಏನು ಅಂದರೆ, ಒಟ್ಟು ಮೊತ್ತದಲ್ಲಿ ಅಂದರೆ ನೀವು ಎಷ್ಟು ದುಡ್ಡು ಕಟ್ಟಿರ್ತೀರಲ್ಲ ಅದರಲ್ಲಿ 80%ನ್ನು ಹಿಂಪಡೆಯಬಹುದು. ಉಳಿದ 20%ನ್ನು ಅಲ್ಲೇ ಮಾಸಿಕ ಪಿಂಚಣಿ ರೂಪದಲ್ಲಿ ಪಡೆಯಲು, ತಿಂಗಳ ತಿಂಗಳ ಇಷ್ಟಿಷ್ಟು ಬರಲಿ ಅನ್ನೋ ಹಾಗೆ ಹಿಂಪಡೆಯಲು ಅದನ್ನು ಅಲ್ಲೇ ಬಿಡ್ಬೋದು, ಮಾಡಬೇಕು, ಬಿಡಬೇಕು. ಎರಡನೇ ಆಯ್ಕೆ. ಮೂರನೇ ಆಯ್ಕೆ ಏನಂದರೆ, ಖಾತೆಯನ್ನು ಸಾಮಾನ್ಯ NPS Tier 1 ಖಾತೆಯಾಗಿ ಪರಿವರ್ತಿಸಿ 60 ವರ್ಷದವರೆಗೆ ಮುಂದುವರಿಸ್ಬೋದು. ಅದನ್ನ ಖಾತೆಯನ್ನು NPS Tier ಖಾತೆಯಾಗಿ ಪರಿವರ್ತಿಸ್ಕೊಡ್ತಾರೆ ಅವರು ನಿಮಗೆ. ಆ ಥರ ಬಿಟ್ಟು 60 ವರ್ಷದವರೆಗೂ ಸಹ ಆ ಖಾತೆಯನ್ನು ಮುಂದುವರಿಸ್ಬೋದು ಅಂತ ಹೇಳಿದ್ದಾರೆ. ಇನ್ನು ಈ ಯೋಜನೆ ಮೊದಲೇ ಇತ್ತಲ್ಲ, ಹಳೆಯ ಮತ್ತು ಹೊಸ ನಿಯಮಗಳ ನಡುವೆ ಏನೇನು ವ್ಯತ್ಯಾಸ ಇದೆ, ಈ ಹಿಂದೆ ಹೇಗಿತ್ತು ಈ ಯೋಜನೆ ಅನ್ನೋದನ್ನು ನೋಡೋದಾದರೆ, ವಾರ್ಷಿಕವಾಗಿ ಆಗ 1000 ರೂಪಾಯಿಯನ್ನು ಕಟ್ಟಬೇಕಾಗಿತ್ತು. ಇವಾಗ 200 ರೂಪಾಯಿ, 250 ರೂಪಾಯಿಗೆ ಅದನ್ನು ಕನಿಷ್ಠ 250 ರೂಪಾಯಿ ಕಟ್ಟಬೇಕು ಅಂತ ಹೇಳಿ ರೂಲ್ಸ್ ಮಾಡಿದ್ದಾರೆ. ಇನ್ನು ಹಳೆಯ ನಿಯಮದ ಪ್ರಕಾರ ಹೂಡಿಕೆ ಮೊತ್ತ 2.5 ಲಕ್ಷ ರೂಪಾಯಿಗಿಂತ ಕಡಿಮೆ ಇದ್ದರೆ ಮಾತ್ರ ಸಂಪೂರ್ಣ ಹಣವನ್ನು ನೀವು ಪಡೆಯಬಹುದಾಗಿತ್ತು. ಆದರೆ ಈಗ 8 ಲಕ್ಷ ರೂಪಾಯಿವರೆಗೂ ಏರಿಸಿದ್ದಾರೆ. 8 ಲಕ್ಷ ರೂಪಾಯಿ ಒಳಗೆ 8 ಲಕ್ಷ, 8 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ನೀವು ದುಡ್ಡನ್ನು ಸಂಪೂರ್ಣವಾಗಿ ಪಡೆದುಕೊಳ್ಬೋದು. ಮತ್ತು ಹಿಂದಿನ ನಿಯಮಾವಳಿಯಂತೆ ಹೇಳಬೇಕಾದ್ರೆ ಅಗತ್ಯತೆಗೆ ಅನುಗುಣವಾಗಿ ಹೂಡಿಕೆ 20% ಹಣವನ್ನು ಮಾತ್ರ ಹಿಂಪಡೆಯಬಹುದಾಗಿತ್ತು. ಆದರೆ ಈಗ ಹಾಗಲ್ಲ, 80% ಹಣವನ್ನು ಹಿಂಪಡೆಯಲು ಅವಕಾಶವನ್ನು ನೀಡಿದ್ದಾರೆ. ಅದೇ ರೀತಿ ನಿಮ್ಮ ಹೂಡಿಕೆಯಲ್ಲಿ ಪಿಂಚಣಿ ಕಡ್ಡಾಯವಾಗಿ 80% ಪಾಲನ್ನು ನೀಡಬೇಕಾಗಿತ್ತು. ಆದರೆ ಇವಾಗ 20%ನ್ನು ಅಲ್ಲೇ ಇಡ್ಬೋದು, ನೀವು ಹೂಡಿಕೆ ಮಾಡ್ಬೋದು ಅಂತ ಹೇಳಿ 20%ಗೆ ಅದನ್ನು ಇಳಿಕೆ ಮಾಡಿದ್ದಾರೆ. ಇನ್ನು ಆ ಮಗುವಿಗೆ 18 ವರ್ಷ ತುಂಬಿದ್ರೊಳಗೆ 3 ಬಾರಿ ಮಾತ್ರ ಹಣವನ್ನು ಪಡೆಯಲು ಅವಕಾಶವಿತ್ತು. ಆದರೆ ಈಗ ಹೊಸ ನಿಯಮದಂತೆ ಚಂದಾದಾರರ ಸ್ವಂತ ಕೊಡುಗೆಗಳು ಅಂದರೆ ನಾವೆಷ್ಟು ದುಡ್ಡು ಕೊಟ್ಟಿರ್ತೀವಲ್ಲ ಅದರ 25%ನ್ನು ಹಿಂಪಡೆಯಲು ಅವಕಾಶವನ್ನು ನೀಡಿದ್ದಾರೆ. ಹೊಸ ನಿಯಮದಿಂದ ನಮ್ಗೆ ಆಗೋ ಒಳಿತು ಏನು ಅನ್ನೋದಾದರೆ, ಸಂಬಂಧಿಕರು ಹಾಗೂ ಸ್ನೇಹಿತರು ಕೂಡ ಮಕ್ಕಳ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ಮತ್ತು ಇತರ ವೆಚ್ಚಗಳು ಹಾಗೂ ಹೂಡಿಕೆ ನಿರ್ವಹಣೆ ಶುಲ್ಕದಲ್ಲಿ ಕಡಿತ ಮಾಡಲಾಗಿದೆ. ಹೆಚ್ಚಿನ ಲಾಭಾಂಶದ ಕಾರಣ ದೀರ್ಘಾವಧಿ ಹೂಡಿಕೆಯನ್ನು ಪ್ರಚೋದಿಸುತ್ತದೆ. ಇದು ದೀರ್ಘಾವಧಿಯಲ್ಲಿ ಹೂಡಿಕೆ ಶಿಸ್ತು ಬೆಳೆಸಿ ಒಂದು ದೊಡ್ಡ ಮೊತ್ತವನ್ನು ಸಂಗ್ರಹಿಸಲು ಇದು ಯೋಜನೆ ನೆರವಾಗಿದೆ, ಈ ಹೊಸ ನಿಯಮವನ್ನು ತಂದಿರೋದ್ರಿಂದ ಅಂತ ಹೇಳಿದ್ದಾರೆ. ಇನ್ನು ಹೊಸ ನಿಯಮದ ಕೆಡುಕುಗಳು. ಹೊಸ ನಿಯಮ ಇದರಿಂದ ಏನು ಕೆಡುಕುಗಳು ಆಗ್ಬೋದಪ್ಪ ನಮಗೆ ಅಂದರೆ, ಪಿಂಚಣಿಗೆ 25%ರಷ್ಟು ಪಾಲನ್ನು ಮಾತ್ರ ನೀಡಲು ಅವಕಾಶ ಇರೋದ್ರಿಂದ ಭವಿಷ್ಯದಲ್ಲಿ ಶೈಕ್ಷಣಿಕ ಹಾಗೂ ಇತರ ಖರ್ಚು ವೆಚ್ಚಗಳಿಗೆ ಸಾಲದೇ ಇರ್ಬೋದು. 20%ನ್ನು ಮಾತ್ರ ಇರೋದ್ರಿಂದ ದೊಡ್ಡ ಖರ್ಚುಗಳು ಬಂದಾಗ ಅದು ನಮಗೆ ಸಾಲದೆ ಹೋಗ್ಬೋದು. ಇದು ಒಂದು ಕೆಡುಕು ಈ ಹೊಸ ನಿಯಮದಿಂದ ಅಂತ ಹೇಳಿದ್ದಾರೆ. ಮತ್ತು ಸ್ವಂತ ಕೊಡುಗೆಗಳಿಂದ ಒಟ್ಟು 4 ಅಥವಾ ಅದಕ್ಕಿಂತ ಹೆಚ್ಚು ಬಾರಿ ಭಾಗಶಃ ಹಿಂಪಡೆಯುವಿಕೆಯನ್ನು ಅನುಮತಿಸಲಾಗಿದೆ. ಹೀಗಾಗಿ ನಿಧಿ ದುರ್ಬಲಗೊಳ್ಳಬಹುದು. ಈಗ ನಾವು ಯಾವಾಗ ಬೇಕಾವಾಗ 3-4 ಸರ್ತಿ ದುಡ್ಡು ತಕ್ಕೋಬೋದು ಅಂತ ಹೇಳಿದಾರಲ್ಲ, ಇದರಿಂದ ದುಡ್ಡು ಅಲ್ಲಿ ಜಾಸ್ತಿ ಉಳಿದೇನೆ ಇರ್ಬೋದು ಅಂತ ಹೇಳಿ ಹೇಳಿದ್ದಾರೆ. ಹಣದ ಒಂದು ಭಾಗವನ್ನು ಪೋಷಕರ ಸ್ವಂತ ಯೋಜನೆಯ ಬದಲು ಮಕ್ಕಳ ನಿವೃತ್ತಿ ಅಗತ್ಯಗಳಿಗೆ ಬಳಕೆ ಮಾಡಬೇಕಾಗುತ್ತದೆ. ಇನ್ನು ಸಂಪೂರ್ಣ ಮೊತ್ತದ ಹಿಂಪಡೆಯುವಿಕೆಗೆ ತೆರಿಗೆ ವಿಧಿಸುವ ಬಗ್ಗೆ ಇನ್ನೂ ಸ್ಪಷ್ಟತೆ ಏನು ಹೇಳಿಲ್ಲ. ಈಗ ಹಿಂಪಡೆಯುವಿಕೆ ಸಂಪೂರ್ಣ ಮೊತ್ತದ ಈಗ 8 ಲಕ್ಷ ರೂಪಾಯಿ ಇದ್ರೆ ಒಳಗಿದ್ರೆ ನಾವು ದುಡ್ಡು ತಗೋಬೋದು ಪೂರ್ಣವಾಗಿ ಅಂತ ಹೇಳಿದಾರಲ್ಲ, ಅದ್ರ ಮೇಲೆ ಏನು ತೆರಿಗೆ ವಿಧಿಸ್ತಾರೋ ಇಲ್ವೋ ಅದ್ರ ಬಗ್ಗೆ ಏನು ಸ್ಪಷ್ಟತೆಯನ್ನು ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಖಾತೆ ತೆರೆಯುವುದು ಹೇಗೆ ಅಂದರೆ, ಅಧಿಕೃತ ENPS ಪೋರ್ಟಲ್ಗೆ ಹೋಗಿ NPS ವಾತ್ಸಲ್ಯವನ್ನು ಆಯ್ಕೆ ಮಾಡಿ ಪೋಷಕರ PAN card, mobile number, email ವಿವರಗಳನ್ನು ನೀಡಿ OTP ಮೂಲಕ ದೃಢೀಕರಿಸಬೇಕು. ಮಗುವಿನ ವಿವರಗಳನ್ನು ಭರ್ತಿ ಮಾಡಿ ಜನನ ಪ್ರಮಾಣ ಪತ್ರವನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕು. ಹೂಡಿಕೆಯ ಆಯ್ಕೆಯನ್ನು ಆಟೋ ಅಥವಾ ಆ್ಯಕ್ಟಿವ್ ಚಾಯ್ಸ್ ಅಂತ ಆರಿಸಬೇಕು. ಅಲ್ಲಿ ಕನಿಷ್ಠ 250 ರೂಪಾಯಿಗಳ ಆರಂಭಿಕ ಹೂಡಿಕೆಯೊಂದಿಗೆ ನೋಂದಣಿಯನ್ನು ಪೂರ್ಣಗೊಳಿಸ್ಬೋದು. ಇನ್ನು ಆಫ್ಲೈನಲ್ಲೂ ಸಹ ಖಾತೆಯನ್ನು ತೆರೆಯಬಹುದು. ಸಮೀಪದ ಬ್ಯಾಂಕ್ಗಳಲ್ಲಿ SBI, ICICI, HDFC ಇತ್ಯಾದಿ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ನಲ್ಲೂ ಸಹ ಅರ್ಜಿಯನ್ನು ಹಾಕಿ ಅಪ್ಲೈಯನ್ನು ಮಾಡ್ಬೋದು ಅಂತ ಹೇಳಿದ್ದಾರೆ. ಇನ್ನು ಅಗತ್ಯ ದಾಖಲೆಗಳು ಏನೇನು ಅಂದರೆ, ಮಗುವಿನ ಜನನ ಪ್ರಮಾಣ ಪತ್ರ, ಪೋಷಕರ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್, ಪೋಷಕರ ಫೋಟೋ ಮತ್ತು ಸಹಿ ಬೇಕು ಅಂತ ಹೇಳಿದ್ದಾರೆ. ಈ ವಿಡಿಯೋ ಈ ಯೋಜನೆಯಿಂದ ಅಥವಾ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಸರ್ಕಾರಿ ಯೋಜನೆಗಳ ಬಗ್ಗೆ ನೀವು ಡೈಲಿ ತಿಳ್ಕೊಳ್ಬೋದು. Thank you. Thanks for watching.